ಆ ಎಂಟು ದಿನದಲ್ಲೇ ನನಗೆ ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಆಗಿತ್ತು. ಆಮೇಲೆ ಹಾಂ, ಫಸ್ಟ್ ವಿಸಿಟಿಗೆ ಎಂಟು ದಿನ ಅವ್ರು ಒಂದು ತಿಂಗ್ಳು ಬಿಟ್ಟು ಬಾ ಅಂದರು, ನಾ ಎಂಟು ದಿನಕ್ಕೆ ಬಂದೆ ವಾಪಸ್ಸು.
ಫಸ್ಟ್ ವಿಸಿಟಿಗೆ.
ಎಂಟು ದಿನಕ್ಕೆ ಬಂದ್ರೆ ಮುಂದೆ ಮತ್ತು ಅವರು ಟ್ರೀಟ್ಮೆಂಟ್ ಕೊಟ್ಟರು. ಮತ್ತು ಮುಂದೆ ಹದಿನೈದು ದಿನ ಕೊಡ್ದು ಅದು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಕಡಿಮೆ ಆಯಿತು. ನನ್ನ ಹೆಸರು ಸುಜಾತ ದೇಸಾಯಿ ಅಂತ, ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಸೊನ್ನ ಗ್ರಾಮದವಳು. ನನಗೆ ಶ್ರಾವಣ ಮಾಸದಲ್ಲಿ ತುಂಬ ಎಕ್ದಮ್ ರಾತ್ರಿ ಮಲಗುವಾಗ ಏನೂ ಇದ್ದಿದ್ದಿಲ್ಲ. ಬೆಳಿಗ್ಗೆ ಏಳ್ಗುಡ್ದ ಎದ್ದು ನಿಲ್ಲಕ್ಕೆ ಆಗಲಿಲ್ಲ. ಆದರೆ ಭಾಳ ತ್ರಾಸು ಅನುಭವಿಸಿದೆ. ಎಲ್ಲ ಬಾಗಲಕೋಟೆ, ಹುಬ್ಬಳ್ಳಿ, ಬೆಂಗಳೂರು, ಮಣಿಪಾಲ್ ಆಸ್ಪತ್ರೆ ಎಲ್ಲ ಕಡೆ ತೋರಿಸಿದೆ. ಎಮ್ ಆರ್ ಐ ಮಾಡಿದರು.
ಅಂದರೆ ಎಲ್ಲರೂ ಬಿದ್ದಿದ್ರಾ?
ಎಲ್ಲಿ ಬಿದ್ದಿಲ್ಲ ಸರ, ಎಲ್ಲಿ ಬಿದ್ದಿಲ್ಲ ಏನಿಲ್ಲ. ಎಕ್ದಮ್ ಒಮ್ಮಿಂದೊಮ್ಮೆ ಸ್ಟಾರ್ಟ್ ಆಗಿಬಿಡ್ತು. ಆದ್ರೆ ವಜ್ಜೆ ಎತ್ತೀರೇನಂತ ಕೇಳಿದ್ರು ಸರ್, ನಾವು ವಜ್ಜೆನೂ ಎತ್ತಿದ್ದಿಲ್ಲ. ಬಟ್ ಅವರೆಲ್ಲ ಎಮ್ ಆರ್ I ಮಾಡ್ಲಾಗೆ ಹಾಂ back pain sir, disc problem.
back back pain start ಆಗಿತ್ತು.
Sir M R I ಮಾಡ್ಲಾಗಿ ನಿಮ್ಮದು ಮೇನ್ ಬೋನ್ ಸರಿದಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದರು. ಸಡನ್ನಾಗಿ ಈಗ ಅಡ್ಮಿಟ್ ಆಗೇ ಬಿಡಿರಿ ಅಂದ್ಬಿಟ್ರು ಅವರು. ಇಲ್ಲಿ ಮಣಿಪಾಲದಲ್ಲಿ, ಹುಬ್ಬಳ್ಳಿಯಲ್ಲಿ ಒಂದು ತಿಂಗಳು ಟ್ರೀಟ್ಮೆಂಟ್ ಕೊಟ್ಟಿದ್ದರು. ಸರ್ ನನಗೆ ಆಪ್ರೇಷನ್ ಬೇಡ, ಆಪ್ರೇಷನ್ ಇಲ್ಲ ಆರಾಮ ಮಾಡಿರಿ ಅಂತ ನಾನು ಹೇಳಿದೆ. ಅವರು ಇಲ್ಲ ಆಪ್ರೇಷನ್ ಮಾಡಲಾರ್ದು ಆರಾಮಾಗಲ್ಲ, ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು ಅಂದರು. ನೆಕ್ಸ್ಟು ರಾಕೇಶ್ ಸರ್ದು ನಾನು ಯೂಟ್ಯೂಬ್ನಲ್ಲಿ ನೋಡಿದ್ದೆ. ಒಂದು ಸಲ ಇಲ್ಲಿ ಬಂದು ಹೋಗ್ಬೇಕು ಅಂತೇಳಿ ಅಲ್ಲಿ ಆಯಿತು ಸರ್, ನಾವು ಎರಡು ದಿನ ಟೈಮ್ ತೊಗೊಂಬಂದೆವು, ಮಂಡೇ ಬರ್ತೀವಿ ಸರ್ ಅಂತೇಳಿ ಸಾಟರ್ಡೆ ಹೋಗಿದ್ದೆ ಅವ್ರ ಕಡೆ ಮಣಿಪಾಲದಲ್ಲೇ.
ಅಂದರೆ ನೀವು ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಲ್ಲಿ
ಅಲ್ಲಿ ತೊಗೊಳ್ಳಿಲ್ಲ ಸರ್, ಸುಮ್ಮ ಸಜೆಷನ್ ತೊಗೊಂಡು ಬಂದೆ ಅಷ್ಟೇ. ಹಾಂ, ಹೊಳ್ಳಿ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದೆ ರಾಕೇಶ್ ಸರ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡೆ. ತೋ ಅವರೆಲ್ಲ ಫಸ್ಟ್ ಇಂಜೆಕ್ಷನ್ ಕೊಟ್ಟರು, ಟ್ಯಾಬ್ಲೆಟ್ ಕೊಟ್ಟರು. ಒಂದು ತಿಂಗಳು ಬಿಟ್ಟು ಬರ್ರಿ ಅಂದರು. ಆ ಬ್ಲಡ್ ರಿಪೋರ್ಟ್ ಬಂತ ಆಮೇಲೆ ಒಂದು ತಿಂಗಳು ಇದು ಕೊಟ್ಟರು. ನಾ ಎಂಟು ದಿನ ನನ್ನ ಮಕ್ಳು ಇಲ್ಲೇ ಇರ್ತಾರೆ ವಿಜಯನಗರದಲ್ಲಿ, ಅಲ್ಲೇ ಎಂಟು ದಿನ ನಿಂತು ಎಂಟು ದಿನದ ನಂತರ ಇನ್ನೊಮ್ಮೆ ಭೇಟಿಯಾಗಿ ಹೋಗಬೇಕು ಅಂತ ಬಂದೆ. ಆ ಎಂಟು ದಿನದಲ್ಲೇ ನನಗೆ ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಆಗಿತ್ತು. ಆಮೇಲೆ ಹಾಂ, ಫಸ್ಟ್ ವಿಸಿಟಿಗೆ ಎಂಟು ದಿನ ಅವ್ರು ಒಂದು ತಿಂಗಳು ಬಿಟ್ಟು ಬಾ ಅಂದರು, ನಾ ಎಂಟು ದಿನಕ್ಕೆ ಬಂದೆ ವಾಪಸ್ಸು.
ಫಸ್ಟ್ ವಿಸಿಟಿಗೆ.
ಎಂಟು ದಿನಕ್ಕೆ ಬಂದ್ರೆ ಮುಂದೆ ಮತ್ತು ಅವರು ಟ್ರೀಟ್ಮೆಂಟ್ ಕೊಟ್ಟರು. ಮತ್ತು ಮುಂದೆ ಹದಿನೈದು ದಿನ ಕೊಡ್ದು ಅದು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಕಡಿಮೆ ಆಯಿತು. ಈ ಥರ್ಡ್ ಸಲ ಬರ್ಗೊಡ್ದು ಪೂರ ಹಂಡ್ರೆಡಕ್ಕೆ ಹಂಡ್ರೆಡ್ ಕಡಿಮೆ.
ಇವಾಗೆಲ್ಲ ಕೆಲಸ ನೀವೇ ಮಾಡ್ಕೊತೀರ?
ಹಾಂ, ಎಲ್ಲ ನಾನೇ ಮಾಡ್ತೇನೆ ರೀ ಸರ್ ಕೆಲಸ.
ಮುಂಚೆ
ಏನು ಮುಂಚೆ ಅದು ನಡೆದಾಗಿಂದ ಎಡಗಾಲು ಪೂರಾ ಸೇದ್ತಾಯಿತ್ತು, ನನಗೆ ಎದ್ದು ಅಡ್ಡಾಡಿಕೆ ಆಗ್ತಾ ಇದ್ದಿಲ್ಲ. ಎಲ್ಲದಕ್ಕೂ ಮನೆಯಲ್ಲಿ ಬೇರೆದವರು ಮಾಡ್ತಾಯಿದ್ರು, ನಾ ಏನೂ ಮಾಡ್ತಾಯಿದ್ದಿಲ್ಲ. ಈಗೆಲ್ಲ ನಾನೇ ಮಾಡ್ತಾಯಿದ್ದೇನೆ, ಎಲ್ಲ ನಾನೇ ಮಾಡ್ತೇನೆ, ನೋ ಪ್ರಾಬ್ಲಮ್.
ಎಲ್ಲ ಕೆಲಸ ನೀವೇ ಮಾಡ್ಕೊತೀರ? ಮತ್ತು ಫುಡ್ಡೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಾ?
ಆ ಫುಡ್ ಸರ್ ಹೇಗೆ ಹೇಳಿದರೆ ಹಾಗೆ ಮಾಡಿದೆ. ಬೆಳಗ್ಗೆ ಕುಂಬಳಕಾಯಿ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು, ನಂತರ ಮಧ್ಯಾಹ್ನ ಅವರು ಹನ್ನೆರಡು ಗಂಟೆಗೆ ರೈಸ್ ಹೇಳಿದರು, ಅವ್ರು ಕೊಟ್ಟ ಅಕ್ಕಿನ ಅದೇ ರೈಸ್ ತಿಂದ್ವಿ. ರಾತ್ರಿ ಬರೀ ಡ್ರೈ ಫ್ರೂಟ್ಸು, ವೆಜಿಟೇಬಲ್ಸ್ ಅಷ್ಟೇ ತಿಂದ್ವಿ. ಮತ್ತು ಅದು ನೆನೆಯಿಟ್ಟು ಮೆಂತ್ಯಕಾಳು ಅದು ಉಸುಳಿ ಬರಿಸಿ ಮೂರು ಟೈಮ್ ಊಟಕ್ಕಿಂತ ಮುಂಚೆ ಅದನ್ನು ತಿಂದ್ವಿ. ಹ್ಞೂ, ಆದರೆ ಕಟ್ಟ ಮಾಡಿದೆ.
ಈ
ವೇಟ್ ಲಾಸ್ ಮಾತ್ರ ಭಾಳ ಆಗಿದೆ, ಟೆನ್ ಕೆ ಜಿ ಇಳಿದಿದೆ ಮೂರು ತಿಂಗಳಲ್ಲಿ.
ಹಾಂ, ಹತ್ತು ಕೆ ಜಿ ಹಿಡಿದಿದ್ದೀರಾ?
ಹಾಂ, ಅದಕ್ಕೆ ಸರ್ ಸರ್ ಭಾಳ ಉಳಿದಿದೆ, ವೇಟ್ ಲಾಸ್ ಆಗಿದೆ ಅಂದರೆ, ಇಲ್ಲ ಮೇಡಮ್ ಇನ್ನು ಸ್ವಲ್ಪ ನೀವು ಆಹಾರ ತಿನ್ನಿರಿ, ಮಧ್ಯಾಹ್ನ ಸಂಜೆಗೆ ಎರಡು ಹೊತ್ತು ಊಟ ಮಾಡಿರಿ ಅಂತ ಹೇಳಿದ್ರು ಸರ್. ಹ್ಞೂ,
ಕೆಲವರು ನಾವೀಗ ಈ ಥರ ಪಥ್ಯ ಇರಬೇಕಂತ ಹೇಳಿದಾಗ ಅವರು ಅದನ್ನೇ ಸ್ವಲ್ಪ ಇದು ಆ ಪಥ್ಯ ತೊಗೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಹಾಂ ಹ್ಞೂ ಇಲ್ಲ, ನಾವು ಮಾಡ್ತಾಯಿದ್ದೀವಿ. ತೊಗೊಳೋದು ಬೆಟ್ರ್ ಬಿಡಿರಿ ಸರ್. ಯಾಕಂದ್ರೆ ನಮ್ಮ ಅದೀಗ ಪಥ್ಯ ಬಿಟ್ಟರೆ ಮತ್ತೆ ವಾಪಸ್ ಬರುತ್ತೆ ಅದು ಪೇನ್ ಅಂತ ಸರ್ ಹೇಳ್ತಾ ಇದ್ದಾರೆ. ಪೇನ್ ಬೇಡ ಅಂದರೆ ಪಥ್ಯ ಮಾಡಲೇಬೇಕು ಅನಿವಾರ್ಯ. ಆದರೆ ಎಲ್ಲೋ ಒಂದೊಂದು ದಿನ ಫಂಕ್ಷನ್ಗೆ, ಅದೇನು ಡೈಲಿ ಏನು ಫಂಕ್ಷನ್ ಇರಲ್ಲ, ತಿಂಗಳಲ್ಲಿ ಒಂದು ಸಲ ಅದು ಬರುತ್ತೆ. ಆಗ ಹೋದಾಗ ಅನಿವಾರ್ಯ ಸರ್ ಆವಾಗ ಒಂದು ಸಲ ತಿನ್ಬೋದು ಅಂತ ಹೇಳಿದ್ದಾರೆ. ಏನೋ ಒಂದು ಸ್ವಲ್ಪ ತಿನ್ಬೋದು ಅಷ್ಟೇ. <laughs> ನಾಲ್ಕರ ಟೀ, ಕಾಫಿ, ಹಾಲು ಮೊಸರು. ಹಾಲು ಮೊಸರು ಅಂದ್ರೆ ಪಂಚಪ್ರಾಣ. ಎರಡು ಹೊತ್ತು ಎರಡು ಗ್ಲಾಸ್ ಹಾಲು ಕುಡಿತಿದ್ದೆ ನಾನು ಬೆಳಿಗ್ಗೆ ಸಾಯಂಕಾಲ.
ಹಾಂ.
ಇವ್ರ ಮಕ್ಕಳನ್ನು ಬೈತಿದ್ರು, ಸ್ವೀಟು ಭಾಳ ತಿಂತಿದ್ದೆ. ಏನು ನೀನು ನೀನು ಬಿಟ್ಟು ಬಿಡು ಬಿಟ್ಬಿಡು, ಈ ಮಗ ದೊಡ್ಡ ಮಗ ಅಂತ ನನಗೆ ಸಾಕಷ್ಟು ಹೇಳ್ತಿದ್ದ.
ಹ್ಞೂ.
ಇಲ್ಲಿ ಬರ್ಲಾರ್ದ ನನ್ನ ಮಾತು ಕೇಳಿದ್ರೆ ನೀ ಎಷ್ಟೋ ಆರಾಮಾಕಿದ್ದೆ, ನನ್ನ ಮಾತು ಕೇಳಿಲ್ಲ ಅಲ್ಲಿ ಹೋಗಿ ಆರಾಮಾಯ್ತು ನೋಡು ಅಂತ ಹೇಳ್ತಾನೆ ಮಗ. <laughs>
ಅಂದರೆ ಬೇರೆ ಡಾಕ್ಟ್ರ್ ಎಲ್ಲ ಹೆದರ್ಸ್ತಾರೆ, ಫೇತ್ ತುಂಬಲ್ಲ. ಏ ಹೀಲಿಂಗಲ್ಲಿ ಮೇನ್ ಇರೋದೇ ಫೇತು. ಹಾಗಾಗಿ ಈ ಡಾಕ್ಟ್ರು ಮೇನ್ ಫೇತ್ ತುಂಬಿ ಮತ್ತು ಎಲ್ಲ ಡಯಟ್ ಮುಖಾಂತರ ಅಲ್ಕಲೈನ್ ಡಯಟು, ವೆಜಿಟೇಬಲ್ ಡಯಟು ಅದೆಲ್ಲ ಫಾಲೋ ಮಾಡೋದ್ರಿಂದ ನಾರ್ಮಲ್ ಅಂದರೆ ಆರಾಮಾಗಿರ್ಬೋದು. ಯಾವುದೇ ಥರ ರೋಗಗಳು ಮತ್ತು ವ್ಯಾಧಿಗಳೆಲ್ಲ ಬರಲ್ಲ. ಈಗ ಅದೇ ಡಯಟ್ ಕಂಟಿನ್ಯೂ ಮಾಡೋದು ಒಂದು ಚಾಲೆಂಜ್ ಆಗಿಬಿಟ್ಟಿದೆ. ಹಂಗೆ ಮಾಡಿದರೆ ಯಾವ ರೋಗಗಳು ಸಮಸ್ಯೆಗಳು ಏನೂ ಬರೋದಿಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ.
ಸಮಸ್ಯೆ ಬರೋದೇ ಇಲ್ಲ.
ಬೇರೆ ಡಾಕ್ಟ್ರುಗಳು ಇದನ್ನು ಕಲ್ಕೊಂಡು ಎಲ್ಲರೂ ಹೇಳಲ್ಲ, ಇದನ್ನ ಆಪ್ರೇಷನ್ನು ಮಾತ್ರೆಗಳು ಡೈರೆಕ್ಟ್ ಅದನ್ನೇ ಹೇಳಿಬಿಡ್ತಾರೆ.
ಹೇಳಲ್ಲ ಅವರು, ಅವ್ರು ಡೈರೆಕ್ಟ್ ಆಪ್ರೇಷನ್ನೇ. ಹ್ಞೂ
ಬೇರೆ ಡಾಕ್ಟ್ರುಗಳು ಹಿಂಗೆ ಮಾಡಿದರೆ ಜಗತ್ತು ಒಂಥರ ಸೊಗಸಾದ ಪ್ಲೇಸ್ ಆಗ್ಬೋದು ಅಂತೇಳಿ ನಮ್ಮ ಅಭಿಪ್ರಾಯ.
ಹ್ಞೂ ಹ್ಞೂ
ಮತ್ತೆ ನೋಡಿ, ಈ ವಿಡಿಯೋ ನೋಡ್ತಾ ಇರೋಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಯ್ಯೋ, ಎಲ್ಲರಿಗೆ ಮಾಡೋದು ಒಳ್ಳೇದು ಸರ. ಯಾಕಂತ ಕೇಳಿ ಸುಮ್ಮನೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡು ಆಪ್ರೇಷನ್ ಸಕ್ಸಸ್ ಆಗಲ್ಲ. ಆದ್ರೂ ಭಾಳ ಆದ್ರೆ ಒಂದು ಎರಡು ಮೂರು ನಮ್ಮ ಮನೆಯಲ್ಲೇ ನಮ್ಮ ತಾಯಿಯವ್ರಿಗೆ ಮಾಡಿಸಿದೆ, ನಮ್ಮ ಸಿಸ್ಟ್ರಿಗೆ ಮಾಡಿಸಿದೆ, ಅವ್ರಿಗೆ ಐದೈದು ವರ್ಷ ಮತ್ತೆ ಪುನಃ ಮತ್ತೊಮ್ಮೆ ಆಪ್ರೇಷನ್ ಆಗಿದೆ.
ಏನು ಏನು ಆಪ್ರೇಷನ್?
ಇದೇ ಸೇಮ್ ಅವ್ರಿಗೆ ಬ್ಯಾಕ್ ಪೇನೆ, ಹಾಂ ಡಿಸ್ಕ್ ಪ್ರಾಬ್ಲಮೇನೇ ರೀ ಅವ್ರಿಗೂ.
ಸ್ಲಿಪ್ ಡಿಸ್ಕು
ಹುಬ್ಬಳ್ಳಿಯಲ್ಲಿ ಕ್ರಾಂತಿಕಿರಣ ಕಡೆ ಮಾಡಿಸಿದ್ವಿ. ಈಗ ನಮ್ಮ ತಾಯಿಯವ್ರಿಗೆ ಮಾಡಿಸಿ ಐದು ವರ್ಷ ಆಗಿತ್ತು. ಐದು ವರ್ಷ ಆಗೋಣ ಮತ್ತೆ ಪೇನ್ ಚಾಲುತ್ತು, ಮತ್ತೆ ನಾನೇ ಹತ್ತು ಹತ್ತು ದಿನ ದವಾಖಾನೆ ನಿಂತು ಮಾಡಿಸ್ಕೊಂಬಂದೇನಿ.
ಹ್ಞೂ.
ಆ ಸರ್ ಹೇಳ್ತಿದ್ದೆ, ಸರ್ ನಮ್ಮ ಮನ್ಯಾಗ ಎಲ್ಲರಿಗೂ ಆಗಿದ್ರೆ ನಾ ಮಾತ್ರ ಆಪ್ರೇಷನ್ ಮಾಡಿಸ್ಕೊಳಂಗಿಲ್ಲ ಅಂತಿದ್ದೆ. ಏನೋ ನನ್ನ ಪುಣ್ಯಕ್ಕೆ ಯೂಟ್ಯೂಬ್ದಾಗ ಈ ಸರ್ ಸಿಕ್ಕರು, ನಾ ಇದನ್ನ ನೋಡಿ ಒಟ್ಟು ಡೈಟ್ ಮಾಡಿ ನಾನು ಆರಾಮ ಮಾಡ್ಕೊಂಡೆ. ನಾನು ಒಟ್ಟು ಆಪ್ರೇಷನ್ ಬೇಡ ಆಗೈತೆ ಅಷ್ಟೆ. ಹ್ಞೂ ಈ ನನ್ನ ಮಕ್ಳು ಈಗಾದ್ರೂ ಅಂತಾರೆ, ನೀವು ಹುಚ್ಚರಗತಿ ಏನೂ ತಿನ್ಬೇಡ ಸಿಕ್ಕದ್ದ.
ಹಾಂ.
ಹಾಂ, ಈಗ ಯಾವಾಗಲೂ ಹೇಳ್ತಾರೆ ಮಕ್ಳು, ಆದ್ರೆ ನಾವು ಸ್ವಲ್ಪ ತಿನ್ನೋದು ಜಾಸ್ತಿ, ಅದಕ್ಕೆ ಅದನ್ನು ತಿನ್ನೋಕೆ ಹೋಗಬೇಡ, ಏನು ನೀ ಏನು ಕಾಯಿಪಲ್ಯ ಇದನ್ನೆಲ್ಲ ಏನು ಹೇಳ್ತೀವಿ ಅದನ್ನು ಮಾಡು, ಆರಾಮ ಇರ್ತೀನಿ ನೀನು ಹೇಳ್ತಾರೆ.
ಹಾಂ. ಈಗ ಮನೇಲಿ ಎಲ್ಲರೂ ಅದನ್ನೇ ಡಯಟ್ ಮಾಡ್ತಾ ಇದ್ದಾರೆ.
ಹಾಂ, ಇವಂಕರ ಇವಂಕರ ಫಿಕ್ಸ್ ರೀ, ಯಾವಾಗಲೂ ಮಾಡ್ತಾನೆ.
ಹ್ಞೂ ಆಲ್ಮೋಸ್ಟ್ ಫಾಲೋ ಮಾಡ್ತಾ ಇದ್ದೀವಿ.
ಹಾಂ.
ಹಾಂ, ಅದಕ್ಕೆ ನಮಗೆಲ್ಲ ಒಳ್ಳೇದು ಅನ್ಸದ.
ಡೇ ಡೇರಿ ಮತ್ತು ಬೇಕ್ರಿ ಪ್ರಾಡಕ್ಟ್ಸ್ ಎಲ್ಲ ಕಂಪ್ಲೀಟ್ ಬ್ಯಾನ್ ಮಾಡಿದ್ದೀವಿ ಮನೆಯಲ್ಲಿ.
ನಾನು ನೋಡ್ರಿ ಸರ, ಸಾಯಂಕಾಲ ಒಂದು ಗ್ಲಾಸ್ ಹಾಲಲ್ಲಿ ನಾಲ್ಕು ಐದು ಬಿಸ್ಕೆಟ್ ತಿಂತಿದ್ದಿಲ್ಲ, ಒಂದು ಬ್ರೆ ಒಂದು ಪುಡ್ಕ ಪೂರ ಬಿಸ್ಕೆಟ್ ತಿಂತಿದ್ದೆ. ಬಿಸ್ಕೆಟು ಬ್ರೆಡ್ ಅಂದ್ರೆ ಸಾಕಷ್ಟು ತಿಂತಿದ್ದೆ. ಈಗೆಲ್ಲ ಬಿಟ್ಟುಬಿಟ್ಟೆ, ಮೂರು ತಿಂಗಳಾಯ್ತು, ಏನೂ ಇಲ್ಲ, ಏನೂ ನೋವಿಲ್ಲ, ಆರಾಮಿದ್ದೇನೆ ಅಷ್ಟೇ. ಹ್ಞೂ
ಆರಾಮಿದ್ದೀರಾ? ಈ ಫುಡ್ ಮೇಂಟೈನ್ ಮಾಡಿದ್ರು ಆರಾಮಿರ್ಬೋದು.
ಹಾಂ, ಅದನ್ನ ಅಂತಾಳ್ರಿ, ನೀ ಕಾಯಂ ಮಾಡು, ನೀನು ದವಾಖಾನೆ ಅವಶ್ಯಕತೆನೇ ಇಲ್ಲ, ಇಂಜೆಕ್ಷನ್ ಗುಳಿಗೆ ಏನೂ ಬರಲ್ಲ, ಫುಡ್ನಾಗ ಮೇಂಟೆನೆನ್ಸ್ ಮಾಡು, ನಿನಗೆ ಯಾವ ಜಿಡ್ಡು ಬರಂಗಿಲ್ಲ ಅಂತ ಮಗ ಹೇಳ್ತಾರೆ. ಅವರು ಡಾಕ್ಟ್ರು ಹೇಳಿದ್ದು ಅದ.
ಹಾಂ. ಕೊನೆಯದಾಗಿ ರಾಕೇಶ್ ಸರ್ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ರಾಕೇಶ್ ಸರ್ ಹೇಳಪ್ಪ.
ರಾಕೇಶ್ ಸರ್ ಬಗ್ಗೆ ಹೇಳೋದು ತುಂಬ ಇದೆ. ಇದೇ ಥರದ ಅವೇರ್ನೆಸ್ ಎಲ್ಲರೂ ಕ್ರಿಯೇಟ್ ಮಾಡಬೇಕು. ಬೇರೆ ಡಾಕ್ಟ್ರುಗಳು ಈ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಫುಡ್ ಬಗ್ಗೆ ಮತ್ತು ಜನರಲಿ ಫೇತು ಮತ್ತು ಹೀಲಿಂಗ್ ಬಗ್ಗೆ ಸ್ವಲ್ಪ ಅಭಿ ಏನು ಅವೇರ್ನೆಸ್ ಕ್ರಿಯೇಟ್ ಮಾಡಿದರೆ ಚೆನ್ನಾಗಿರುತ್ತೆ. ಬೇರೆ ಡಾಕ್ಟ್ರುಗಳೆಲ್ಲ ಹೆದರ್ಸ್ತಾರೆ, ಅದ್ರ ಬದಲು ಈ ಥರ ಒಂದು ದಾರಿಯನ್ನು ತೋರಿಸ್ಕೊಟ್ರೆ ಸುಂದರವಾಗಿರುತ್ತೆ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಷ್ಟಪಡ್ತೀವಿ ಅಷ್ಟೇ.
ಸರಿ, thanks.
Thank you.
Okay sir, okay.